Hello friends, welcome back to my channel Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಕನಕದಾಸರ ಜಯಂತಿಯ ಅಂಗವಾಗಿ ಅವರ ಜೀವನ ಶೈಲಿ ಹೇಗಿತ್ತು, ಅವರ ಜನನ ಹೇಗಾಯಿತು, ಮರಣ ಹೇಗಾಯಿತು, ಇದೆಲ್ಲದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಪೂಜ್ಯನೀಯ ಸಂತರಾದ, ಕವಿಗಳಾದ ಮತ್ತು ದಾರ್ಶನಿಕ ಕನಕದಾಸರನ್ನು ಗೌರವಿಸುವುದಕ್ಕಾಗಿ ಪ್ರತಿ ವರ್ಷ ಹಿಂದೂ ಕ್ಯಾಲೆಂಡರ್ನ ಕಾರ್ತಿಕ ಮಾಸದ ಹದಿನೆಂಟನೇ ದಿನದಂದು ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ. ಈ ವರ್ಷವೂ ಸಹ ಕನಕದಾಸ ಜಯಂತಿಯನ್ನು ಆಚರಿಸಲಾಗುತ್ತಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕನಕದಾಸ ಜಯಂತಿಯನ್ನು ನವೆಂಬರ್ ಹದಿನೆಂಟರಂದು ಸೋಮವಾರ ಆಚರಣೆ ಮಾಡಲಾಗುತ್ತಿದೆ. ಕೆಲವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕನಕದಾಸ ಜಯಂತಿಯು ಐನೂರು ಮೂವತ್ತರ ವಾರ್ಷಿಕೋತ್ಸವವಾದರೆ, ಇನ್ನು ಕೆಲವರ ಪ್ರಕಾರ ಇದು ಐನೂರು ಇಪ್ಪತ್ತೈದರ ವಾರ್ಷಿಕೋತ್ಸವವಾಗಿದೆ. ಕನಕದಾಸರು ಕರ್ನಾಟಕದಲ್ಲಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಒಬ್ಬ ಜನಪ್ರಿಯವಾಗಿದ್ದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರಾಗಿರ್ತಾರೆ. ಸುಮಾರು ಎರಡು ಸಾವಿರದ ಎಂಟರಿಂದ ನಮ್ಮ ಕರ್ನಾಟಕ ಸರ್ಕಾರ ಕನಕದಾಸ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದೆ. ಪ್ರಮುಖವರಾದ ಹಾಗೂ ಖ್ಯಾತ ಹರಿಭಕ್ತರಾದ ಕನಕದಾಸರ ಜೀವನದ ಕೆಲವೊಂದು ವಿಚಾರಗಳನ್ನು ಈ ಕನಕದಾಸ ಜಯಂತಿಯ ಪ್ರಯುಕ್ತ ನಾವು ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಮೊದಲು ಅವರ ಜನನದಿಂದ ಶುರು ಮಾಡಬೇಕಾಗತ್ತೆ. ಹಾಗಾದರೆ ಕನಕದಾಸರು ಜನಿಸಿದ್ದು ಯಾವಾಗ, ಎಲ್ಲಿ, ಇದೆಲ್ಲದರ ಮಾಹಿತಿ ನೋಡೋಣ. ಹರಿಭಕ್ತರಾದ ಕನಕದಾಸರು ಸಾವಿರದ ಐನೂರ ಒಂಬತ್ತರಂದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಒಬ್ಬ ಹಿಂದೂ ಕುರುಬ ಜನಾಂಗಕ್ಕೆ ಸೇರಿದ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಎಂಬ ದಂಪತಿಗಳ ಮಗನಾಗಿ ಜನಿಸ್ತಾರೆ. ಕನಕದಾಸರ ಮೂಲ ಹೆಸರು ಬಂದು ತಿಮ್ಮಪ್ಪ ನಾಯಕ ಅಂತ. ಸಂತನಾಗುವ ಮೊದಲು ಯೋಧನಾಗಿದ್ದ ಇವರು ಯುದ್ಧದಲ್ಲಿ ಗಂಭೀರವಾಗಿ ಗಾಯಗೊಳ್ತಾರೆ. ದೇವರ ಲೀಲೆಯಿಂದ ಬದುಕುಳಿದ ನಂತರ ಅವರು ಯೋಧನಾಗಿದ್ದ ಕೆಲಸವನ್ನು ತ್ಯಜಿಸಿ ಹರಿದಾಸರಾಗ್ತಾರೆ. ಜೊತೆಗೆ ತಮ್ಮನ್ನು ದೇವರ ಸೇವೆಯಲ್ಲಿ ತೊಡಗಿಸ್ಕೊಳ್ತಾರೆ. ಹೀಗೆ ನಿರತವಾಗಿ ದೇವರ ಸೇವೆಯನ್ನು ಮಾಡ್ತಾ ಒಂದಷ್ಟು ಕೃತಿಗಳನ್ನು ಸಹ ಅವರು ರಚಿಸ್ತಾರೆ. ಅವರ ಕಾವ್ಯಗಳು ಕರ್ನಾಟಕ ಶೈಲಿಯಲ್ಲಿ ರಚನೆಯಾದ ಕಾವ್ಯಗಳಾಗಿರ್ತವೆ. ಅವರು ತಮ್ಮ ಎಲ್ಲ ಹಾಡುಗಳಿಗೆ Kaginele aadikeshava ಎಂಬ ಕಾವ್ಯನಾಮವನ್ನು ಬಳಸ್ತಾರೆ. ನಳಚರಿತ್ರೆ, ಹರಿಭಕ್ತಸಾರ, ನೃಸಿಂಹಸ್ತವ, ರಾಮಧಾನ್ಯ ಚರಿತ್ರೆ ಮತ್ತು ಮೋಹನ ತರಂಗಿಣಿ ಇವರ ಕೆಲವು ಪ್ರಸಿದ್ಧ ಕೃತಿಗಳು. ಹಾಗೆಯೇ ಕನಕದಾಸರು ಭಕ್ತಿ ಆಂದೋಲನದಲ್ಲಿ ಭಾಗವಹಿಸ್ತಾರೆ. ಹೀಗೆ ಅವರು ಭಾಗವಹಿಸೋದಕ್ಕೆ ಕಾರಣ ಏನು ಅಂತಂದರೆ, ಅವರಿಗೆ ದೇವರ ಪೂಜೆಯಲ್ಲಿ ಮತ್ತು ದೇವಸ್ಥಾನಗಳ ನಿಯಮಗಳಲ್ಲಿ ಜಾತಿಗಳನ್ನು ತರೋದು ಇಷ್ಟ ಇರಲಿಲ್ಲ. ಧಾರ್ಮಿಕ ಆಚರಣೆಗಳಲ್ಲಿ ಜಾತಿ ಪದ್ಧತಿಯನ್ನು ಅವರು ತಿರಸ್ಕರಿಸ್ತಾರೆ. ಹಾಗಾಗಿ ಅವರು ಭಕ್ತಿ ಆಂದೋಲನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ.
Kanaka Dasaru ಕೂಡ ಹರಿದಾಸ ಪುರಂದರದಾಸರೊಂದಿಗೆ ಸ್ಥಳೀಯ ಭಾಷೆ ಕನ್ನಡದಲ್ಲಿ ಕೀರ್ತನೆಗಳನ್ನು ಹಾಡುವ ಮೂಲಕ ಮತ್ತು ರಚಿಸುವ ಮೂಲಕ ಸಂಪ್ರದಾಯಗಳನ್ನು ತಿರಸ್ಕರಿಸ್ತಾರೆ. ಆದರೆ ಹೆಚ್ಚಿನ ನಂಬಿಕೆಯ ಹಾಡುಗಳನ್ನು ನಂತರ ಸಂಸ್ಕೃತದಲ್ಲಿ ರಚನೆ ಮಾಡಲಾಗತ್ತೆ. ಸಾಮಾನ್ಯ ಜನರಿಗೆ ಅದನ್ನು ಅರ್ಥ ಮಾಡಿಕೊಳ್ಳೋದು ಸಹ ಕಷ್ಟವಾಗತ್ತೆ. ಹಾಗೆಯೇ ಇವರು ಹರಿದಾಸರ ನಿಕಟವರ್ತಿಯಾದ ದಾಸಕೂಟದ ಪ್ರಮುಖ ಸದಸ್ಯರಾಗಿರ್ತಾರೆ. ಅದೇ ಸಮಯದಲ್ಲಿ ವಿಭಿನ್ನ ಧಾರ್ಮಿಕ ಸಂಘಟನೆಯನ್ನು ಮುನ್ನಡೆಸ್ತಾ ಇರ್ತಾರೆ. ವ್ಯಾಸಕೂಟವು ಸಂಸ್ಕೃತದಲ್ಲಿ ಚರ್ಚೆಗಳನ್ನು ನಡೆಸುವ ಮೇಲ್ವರ್ಗದ ಪಂಡಿತರನ್ನು ಒಳಗೊಂಡಿದ್ದರೆ, ದಾಸಕೂಟವು ಪವಿತ್ರ ಗ್ರಂಥಗಳ ಶುಷ್ಕ ಪಾಂಡಿತ್ಯವನ್ನು ಮುರಿದು ಸ್ಥಳೀಯ ಭಾಷೆಯಲ್ಲಿ ಹಾಡುವ ದಾಸರನ್ನು ಒಳಗೊಂಡಿರತ್ತೆ. ಆ ಮೂಲಕ ಜನಸಾಮಾನ್ಯರೊಂದಿಗೆ ಇವರು ತುಂಬಾ ಹತ್ತಿರವಾಗಲು ಪ್ರಾರಂಭಿಸ್ತಾರೆ. ಹಾಗಾದರೆ ನೀವೆಲ್ಲರೂ ಕೇಳಿರೋ ಹಾಗೆ ಕನಕದಾಸರು ಉಡುಪಿ ಶ್ರೀಕೃಷ್ಣನ ಭಕ್ತರಾಗಿರ್ತಾರೆ. ಹಾಗಾದರೆ ಅವರಿಗೂ ಉಡುಪಿ ಶ್ರೀಕೃಷ್ಣನಿಗೂ ಅಥವಾ ಶ್ರೀಕೃಷ್ಣ ಮಠಕ್ಕೂ ಇರುವ ಸಂಬಂಧ ಏನು ಅಂತ ನೋಡೋದಾದರೆ, ಕನಕದಾಸರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರಿಂದ ಅವರಿಗೂ ಉಡುಪಿಯ ಶ್ರೀಕೃಷ್ಣ ಮಠಕ್ಕೂ ಅವಿನಾಭಾವ ಸಂಬಂಧವಿದೆ. ಕನಕದಾಸರು ಮೂಲತಃ ಕುರುಬ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯಾಗಿರ್ತಾರೆ. ಅಂದಿನ ಸಮಾಜ ಜಾತಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತಿದ್ದರಿಂದ ಅವರನ್ನು ದೇವಸ್ಥಾನದ ಒಳಗೆ ಪ್ರವೇಶಿಸಲು ಬಿಡ್ತಾ ಇರಲಿಲ್ಲ. ಕನಕದಾಸರು ಶ್ರೀಕೃಷ್ಣನನ್ನು ಎಷ್ಟು ಪ್ರೀತಿಸ್ತಾ ಇರ್ತಾರೋ ಅಷ್ಟೇ ಶ್ರೀಕೃಷ್ಣನು ಅವರನ್ನು ಕೂಡ ಪ್ರೀತಿಸುತ್ತಿದ್ದ ಕಾರಣ ಕೃಷ್ಣನ ದರ್ಶನ ಭಾಗ್ಯ ಪಡೆಯದೆ ಹತಾಶೆಯಿಂದ ದೇವಸ್ಥಾನದಿಂದ ಹೊರಡುತ್ತಿದ್ದ ಕನಕದಾಸರಿಗೆ ಶ್ರೀಕೃಷ್ಣನು ತಿರುಗಿ ಗೋಡೆಯ ಒಂದು ಕಿಂಡಿಯ ಮೂಲಕ ತನ್ನ ದರ್ಶನವನ್ನು ಕರುಣಿಸ್ತಾನೆ. ಇಂದಿಗೂ ಶ್ರೀಕೃಷ್ಣನ ದೇವಸ್ಥಾನದ ಮುಖ್ಯ ಬಾಗಿಲು ಶಾಶ್ವತವಾಗಿ ಮುಚ್ಚಿದ್ದು, ಶ್ರೀಕೃಷ್ಣನ ವಿಗ್ರಹವು ದೇವಸ್ಥಾನದ ಹಿಂಭಾಗಕ್ಕೆ ಮುಖ ಮಾಡಿದೆ ಎಂದು ಹೇಳಲಾಗತ್ತೆ. ಮೇಲಾಗಿ ಗೋಡೆಯಲ್ಲಿನ ಬಿರುಕು ಅಂದಿನಿಂದ ಕನಕನ ಕಿಟಕಿ ಎಂಬರ್ಥದ Kanakana kindi ಎಂದು ಹೆಸರನ್ನು ಪಡೆದುಕೊಳ್ಳುತ್ತೆ. ಇಂದಿಗೂ ಭಕ್ತರು ಈ ಕಿಟಕಿಯ ಮೂಲಕ ಶ್ರೀಕೃಷ್ಣನನ್ನು ಭೇಟಿಯಾಗಿ ದರ್ಶನವನ್ನು ಪಡ್ಕೊಳ್ತಾರೆ. ಕನಕದಾಸರು ನಮ್ಮಿಂದ ಮರೆಯಾದರೂ ಸಹ ಅವರ ಕೀರ್ತನೆಗಳು, ಹಾಡುಗಳು ನಮ್ಮೊಂದಿಗೆ ಇಂದಿಗೂ ಸಹ ಇದೆ. ಕನಕದಾಸರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರಿಂದ ಅವರು ಹೆಚ್ಚಿನ ಹಾಡುಗಳನ್ನು ಶ್ರೀಕೃಷ್ಣನ ಬಗ್ಗೆಯೇ ಹಾಡ್ತಾ ಇರ್ತಾರೆ. ಆ ಒಂದು ಸಂಯೋಜನೆಯ ಪ್ರಕಾರ ಕನಕದಾಸರು ಯುದ್ಧದಲ್ಲಿ ಗಾಯಗೊಳ್ತಾರೆ. ಹಾಗೆಯೇ ಭಗವಾನ್ ಹರಿಯ ಹೆಸರನ್ನು ಯಾವಾಗಲೂ ಕೂಡ ಜಪಿಸ್ತಾ ಇರ್ತಾರೆ. ಒಮ್ಮೆ ಕನಕದಾಸರಿಗೆ ಒಬ್ಬ ಭಿಕ್ಷುಕ ಎದುರಾಗ್ತಾನೆ. ಜೊತೆಗೆ ಕನಕನು ನೀವು ಯಾರು ಅಂತ ಕೇಳಿದಾಗ ಭಿಕ್ಷುಕನು ಪ್ರತಿಕ್ರಿಯಿಸಿ ನನ್ನನ್ನು ಅವನು ಕರೆದಿದ್ದಾನೆ ಅಂತ ಹೇಳ್ತಾನೆ.
ಆಗ ಕನಕದಾಸರಿಗೆ ಅರ್ಥ ಆಗತ್ತೆ, ಇಲ್ಲಿ ಬಂದಿರುವಂಥದ್ದು ಭಗವಾನ್ ಶ್ರೀಕೃಷ್ಣನೇ ಅಂತ. ಭಗವಾನ್ ಹರಿಯು ಕನಕದಾಸರಿಗೆ ಮೂರು ಆಸೆಗಳನ್ನು ಪೂರೈಸಲು ಮುಂದಾಗ್ತಾರೆ. ಭಗವಾನ್ ಹರಿ ಮೊದಲು ಕನಕನಿಗೆ ಸಂಪತ್ತು ಬೇಕೇ ಅಂತ ಕೇಳ್ತಾನೆ. ಹೀಗೆ ಕೇಳಿದ ತಕ್ಷಣವೇ ಕನಕದಾಸರು ಇದನ್ನು ನಿರಾಕರಿಸ್ತಾರೆ. ಆದರೆ ನಿಮಗೇನು ಬೇಕು ಅಂತ ಮತ್ತೆ ಹರಿ ಕೇಳಿದಾಗ, ನನ್ನ ಮೂರು ಬೇಡಿಕೆಗಳನ್ನು ನೀವು ಈಡೇರಿಸಲೇಬೇಕು ಅಂತ ಹೇಳ್ತಾರೆ. ಮೊದಲನೆಯದು, ಅವರ ಎಲ್ಲ ಗಾಯಗಳನ್ನು ವಾಸಿಯಾಗಲು ಕೇಳ್ಕೊಳ್ತಾರೆ. ಎರಡನೆಯದು, ಕನಕದಾಸರು ಕರೆದಾಗಲೆಲ್ಲ ಭಗವಂತ ಹರಿಗೆ ಕಾಣಿಸಿಕೊಳ್ಳಲು ಕೇಳ್ಕೊಳ್ತಾರೆ. ಹಾಗೆಯೇ ಮೂರನೇದು, ಅವರ ಮೂಲ ರೂಪದಲ್ಲಿ ದರ್ಶನವನ್ನು ನೀಡಲು ಕೇಳ್ಕೊಳ್ತಾನೆ. ಆಗ ಭಗವಾನ್ ಅಂದರೆ ಭಗವಂತ ಹರಿಯು ಈ ಆಸೆಗಳನ್ನು ಪೂರೈಸ್ತಾನೆ. ಭಗವಾನ್ ಹರಿಯನ್ನು ತನ್ನ ಮೂಲ ರೂಪದಲ್ಲಿ ನೋಡಿದ ಕನಕದಾಸರು ಮೈಮರಿತಾರೆ. ಈ ಘಟನೆಯ ನಂತರವೇ ಕನಕದಾಸರು ತನ್ನ ಸೈನಿಕ ವೃತ್ತಿಯನ್ನು ತೊರೆದು ಸಂಗೀತ ರಚನೆ, ಸಾಹಿತ್ಯ ರಚನೆ ಮತ್ತು ಶ್ರೀಹರಿಯನ್ನು ಕುರಿತು ಜನರಿಗೆ ತತ್ವಜ್ಞಾನವನ್ನು ವಿವರಿಸಲು ತನ್ನನ್ನು ತಾನು ತೊಡಗಿಸ್ಕೊಳ್ತಾರೆ. ಹಾಗೆಯೇ ಮಾಹಿತಿಗಳ ಪ್ರಕಾರ ಸಾವಿರದ ಆರುನೂರ ಆರರಲ್ಲಿ ಕಾಗಿನೆಲೆಯಲ್ಲಿ ಅನಾರೋಗ್ಯದ ಕಾರಣ ತಮ್ಮ ಪ್ರಾಣವನ್ನು ತ್ಯಜಿಸ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾರಿಯ ಕನಕದಾಸ ಜಯಂತಿಯ ಅಂಗವಾಗಿ ಕನಕದಾಸರ ಜೀವನ ಚರಿತ್ರೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿಯನ್ನು ಹಂಚ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.